ಲಾ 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 ಲಾ. ಕರುನಾಡ ತಾಯಿ ಸದಾ ಚಿನ್ಮಯಿ, ಕರುನಾಡ ತಾಯಿ ಸದಾ ಚಿನ್ಮಯಿ. ಈ ಪುಣ್ಯ ಭೂಮಿ ನಮ್ಮ ದೇವಾಲಯ, ಪ್ರೇಮಾಲಯ ಈ ದೇವಾಲಯ. ಕರುನಾಡ ತಾಯಿ ಸದಾ ಚಿನ್ಮಯಿ, ಕರುನಾಡ ತಾಯಿ.
ಸ್ಥಳೀಯ ಸಮಸ್ಯೆಗಳನ್ನು ಕೂಡ ಕೈಗೆತ್ತಿಕೊಳ್ತಕ್ಕಂಥದ್ದು. ಹಾಗೆ ಶಿವಮೊಗ್ಗ ಜಿಲ್ಲೆಯಲ್ಲಿ ಏನಾದರೂ ಲೋಪದೋಷಗಳಿದ್ರೆ ಅದಕ್ಕೆ ಧ್ವನಿ ಎತ್ತಕ್ಕಂಥ ಎಲ್ಲ ಶಕ್ತಿ ನಮ್ಮ ಸಂಘಟನೆಗಿದೆ ಅಂತೇಳಿ ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಹಾಗೆ ತಾವೆಲ್ಲ ಕೆಲ ಮಾಧ್ಯಮದವರು ಮೊನ್ನೆ ನೋಡಿರ್ಬೋದು, ಸಾಯಿ ಗಾರ್ಮೆಂಟ್ ನಲ್ಲಿ ಒಬ್ಬ ಕನ್ನಡಿಗನ ಮೇಲೆ ಹಲ್ಲೆ ಆದಾಗ ಅದು ಯಾರಿಂದ? ಬಿಹಾರಿಗಳು, ಅನ್ಯ ರಾಜ್ಯದವರು ಒಂದು ಗುಂಪು ಕಟ್ಕೊಂಡು ಬಂದು ಸಾಯಿ ಗಾರ್ಮೆಂಟ್ ಅಲ್ಲಿ ಇರ್ತಕ್ಕಂಥ ಒಬ್ಬ ಕನ್ನಡಿಗನ ಮೇಲೆ ಹಲ್ಲೆ ಮಾಡಿದಾಗ ಇದೇ ತಂಡ ನಮ್ಮ ಮುರಳಿಯವರು ಮತ್ತೆ ನಮ್ಮ ಇನ್ನು ಅನೇಕ ಜನ ಸ್ನೇಹಿತರ ನೇತೃತ್ವ ಅನಿಲು, ಹಾಗೆ ಅನೇಕ ಜನ ದಿಢೀರ್ ಹೋರಾಟ. ಯಾಕೆಂದ್ರೆ ಈಗ ಎಲ್ಲರನ್ನೂ ಕರೆದು ಕರ್ಕೊಂಡು ಹೋಗ್ತಕ್ಕಂಥ ಸಂದರ್ಭ ಅದಲ್ಲ, ಅದು ಅನಿರೀಕ್ಷಿತವಾಗಿ ಆದಷ್ಟು ಬೇಗ ಅಲ್ಲಿ ಪ್ರೊಟೆಸ್ಟ್ ಮಾಡ್ಬೇಕಾದಂತ ಒಂದು ಸಂದರ್ಭ ಇತ್ತು. ಆ ಸಂದರ್ಭದಲ್ಲಿ ಅನೇಕ ಜನ ಸಹೋದರರು ಕೂಡ ಅಲ್ಲಿ ಭಾಗವಹಿಸಿದ್ರು. ಅತ್ಯಂತ ಅರ್ಥಗರ್ಭಿತವಾಗಿ ಸುಮಾರು ತಮ್ಮ ವೈಯಕ್ತಿಕ ಕೆಲಸಗಳು ಕಾರ್ಯಗಳನ್ನೆಲ್ಲ ಬಿಟ್ಟು ಐದು ಗಂಟೆಗಳ ಕಾಲ ಸಾಯಿ ಗಾರ್ಮೆಂಟ್ಸ್ ನ ಮುಂದೆ ಹೋಗಿ ಆ ಸಮಸ್ಯೆಯನ್ನು ಬಗೆಹರಿಸಿ, ಆ ಗಾಯಾಳುಗಳನ್ನ ಕರೆಸಿ ಅವನಿಗೆ ಏನಾಗಿದೆ ಅನ್ನೋದನ್ನು ವಿಚಾರಣೆ ಮಾಡಿ, ನಂತರ ಆ ಹೊಡೆದವ್ರನ್ನು ಕೂಡ ಕರೆಸಿ ಯಾಕೆ ಏನು ಅಂತೇಳಿ ವಿಚಾರಣೆ ಮಾಡಿರ್ತಕ್ಕಂಥದ್ದು ಒಂದು ಇಡೀ ಜಿಲ್ಲೆಗೆ ಶೋಭೆ ತರ್ತಕ್ಕಂಥ ವಿಚಾರ. ಅದನ್ನ ನನಗೆ ಗೊತ್ತಿದ್ದಂಗೆ ಯಾವ ಮಾಧ್ಯಮಗಳು ಸುದ್ದಿ ಮಾಡಿಲ್ಲ, ಯಾವ ಸಂಘಟನೆಗಳು ಅದನ್ನು ಕೇಳಲಿಕ್ಕೆ ಹೋಗಿಲ್ಲ. ಯಾಕೋ ಇನ್ನು ನಮ್ಗೆ ಅರ್ಥ ಆಗ್ತಾ ಇಲ್ಲ. ಯಾವುದೋ ರಾಜ್ಯ ಮಟ್ಟದ ಒಂದು ಸುದ್ದಿ ಚಾನಲ್ ಕೆಳಗಡೆ ಒಂದು ಟೈಟ್ಲ್ ಹಾಕ್ತು, ಕೇವಲ ಒಂದು ಟೈಟ್ಲ್ ಅನ್ನು ಹಾಕ್ತು ಅಷ್ಟು ದೊಡ್ಡ ಪ್ರತಿಭಟನೆಯನ್ನ ಯಾಕೆ ಅಂತೇಳಿ ನಮಗೂ ಅರ್ಥ ಆಗ್ತಾ ಇಲ್ಲ. ಮಾಧ್ಯಮಗಳು ನಮ್ಮೊಂದಿಗೆ ಕೈ ಜೋಡಿಸಿ ಇನ್ನು ಶಿವಮೊಗ್ಗದಲ್ಲಿ ಅನೇಕ ಜನಪರವಾದಂತ ಕೆಲಸ ಕಾರ್ಯಗಳನ್ನ, ಪ್ರತಿಭಟನೆಗಳನ್ನ ಮಾಡಲಿಕ್ಕೆ ನಮ್ಮ ಸಂಘಟನೆ ಸಹ ಸಿದ್ಧ ಇದೆ. ನಮಗೆ ರಾಜ್ಯದಲ್ಲಿ ಪ್ರವೀಣ್ ಶೆಟ್ಟರ ಬೆಂಬಲ ಇದೆ. ಅದರಿಂದ ನಾವು ಯಾರಿಗೂ ಹೆದರ್ತಕ್ಕಂಥದ್ದು ಪ್ರಶ್ನೆನೇ ಇಲ್ಲ. ಅದರಿಂದ ಇವತ್ತಿನ ಹೋರಾಟ ಸಾಂಕೇತಿಕವಾಗಿ ಕೇವಲ ಮೆಡಿಕಲ್ ಸ್ಟೋರಿನ ವಿಚಾರವನ್ನು ಮಾತ್ರ ತಗೊಂಡಿದ್ದೀವಿ. ಮೆಗಾನ್ ಹಾಸ್ಪಿಟಲ್ ಇನ್ನು ಹತ್ತಾರು ಸಮಸ್ಯೆಗಳಿದಾವೆ, ಅವೆಲ್ಲವನ್ನೂ ಮುಂದಿನ ದಿನಗಳಲ್ಲಿ ತಗೊಂಡು ನಮ್ಮ ಸಂಘಟನೆ ಹೋರಾಟ ಮಾಡುತ್ತೆ ಅಂತ ಹೇಳ್ತಾ ನನ್ನ ನಾಲ್ಕು ಮಾತುಗಳನ್ನು ಮುಗಿಸ್ತೀನಿ.
ಅದ್ಭುತವಾಗಿ ಮನವರಿಕೆ ಮಾಡಿಕೊಟ್ಟಂತಹ ಸಹ ಕಾರ್ಯದರ್ಶಿಯಾದ ವೆಂಕಟೇಶ್.
ಆದ್ರೆ ಸ್ಥಳೀಯವಾಗಿ ನಿಮ್ಮ ಸಂಘಟನೆಗಳು ಬಲಗೊಳ್ಳದೆ ಜಿಲ್ಲೆಗೆ ಮಾತ್ರ ಮಾಡಿದ್ರೆ ಎಲ್ಲರಿಗೂ ನ್ಯಾಯ ಹೆಂಗ್ ಸಿಗುತ್ತೆ? ನೀವೇ ನೀವು ಮಾತಾಡಿ.
ಒಳ್ಳೆ ಪ್ರಶ್ನೆ. ಯಾಕೆಂದ್ರೆ ತೀರ್ಥಹಳ್ಳಿ ಅನ್ನೋದು ನಾನು ಉದಾಹರಣೆ ತಗೊಳ್ತೀನಿ. ಆರು ಜನ ಡಾಕ್ಟರ್ನ ಮೊನ್ನೆ ದಿನ ಟ್ರಾನ್ಸ್ಫರ್ ಮಾಡಿದ್ದಾರೆ, ಬದಲಿ ವ್ಯವಸ್ಥೆಯನ್ನ ಮಾಡಿಲ್ಲ. ಅದಕ್ಕಾಗಿ ಇವತ್ತು ನಾನು ಇಲ್ಲಿ ಪ್ರತಿಭಟನೆ ಇಲ್ಲ ಅಂದ್ರೆ ಅಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ವಿ. ಬೇರೆ ಬೇರೆ ಸಂಘಟನೆಗಳಲ್ಲೂ ಕೂಡ ಪ್ರತಿಭಟನೆ ಮಾಡ್ತಾ ಇದ್ದೇವೆ. ನಮ್ಮ ಒತ್ತಾಯ ಏನಂದ್ರೆ, ತಾಲೂಕು ಕೇಂದ್ರದಲ್ಲಿ ಸಾರಾಸಗಟಾಗಿ ಅಷ್ಟೂ ಜನ ಡಾಕ್ಟರ್ನ ಇವರು ಬೇರೆ ಕಡೆಗೆ ಟ್ರಾನ್ಸ್ಫರ್ ಮಾಡಿದ್ರೆ ಅಲ್ಲಿಯ ರೋಗಿಗಳ ಪರಿಸ್ಥಿತಿ ಏನು, ಆ ಹಾಸ್ಪಿಟ್ಲ್ ನಂಬ್ಕೊಂಡಿರ್ತಕ್ಕಂಥ ಬಡವರ ಪರಿಸ್ಥಿತಿ ಏನು, ಇವೆಲ್ಲವನ್ನು ಕೂಲಂಕುಷವಾಗಿ ಇನ್ನು ಮುಂದಿನ ದಿನಗಳಲ್ಲಿ ಇದೇ ತರ ಇವರೇನಾದ್ರು ವರ್ಗಾವಣೆಯನ್ನು ಮಾಡ್ತಾ ಹೋದ್ರೆ ತಾಲೂಕು ಕೇಂದ್ರದಲ್ಲಿ ಕೂಡ ಕರ್ನಾಟಕ ರಕ್ಷಣಾ ವೇದಿಕೆ ಜಿಲ್ಲಾ ಕಮಿಟಿ ಇರ್ಬೋದು, ನಾವು ರಾಜ್ಯದವರು ಇರ್ಬೋದು, ಆಯಾಯ ತಾಲೂಕಿಗೆ ಹೋಗಿನೂ ಕೂಡ ನಾವು ಹಾಸ್ಪಿಟಲ್.
ಡಿ ಸಿ ಕಚೇರಿಗೆ ಮನವಿ ಕೊಡ್ಲಿಕ್ಕೆ ಬಂದಿದ್ದೀವಿ. ಇವತ್ತು ಮೆಗನ್ ಹಾಸ್ಪಿಟಲ್ ಆಗ್ತಕ್ಕಂಥ ಅನ್ಯಾಯ ಬಡವರಿಗೆ ಅದು ತಡ್ಕೊಳಕ್ ಆಗ್ತಾ ಇಲ್ಲ. ಯಾಕೆ ಅಂದ್ರೆ ಒಂದು ಕ್ಯೂ ಅಲ್ಲಿ ನಿಂತ್ಕೊಂಡು ಬೆಳಿಗ್ಗೆ ಹತ್ತು ಗಂಟೆಗೆ ಸ್ಟಾರ್ಟ್ ಆದ್ರೆ ಕ್ಯೂ ಅಲ್ಲಿ ನಿಂತ್ಕೊಂಡು ಅವರೆಲ್ಲ ಒಂದು ರಸೀಟ್ ಬರ್ಸ್ಕೊಂಡು ರಕ್ತ ಚೆಕಪ್ ಮಾಡ್ಕೊಂಡು ಎಲ್ಲ ಬಂದು ಅವರು ಆ ಮೆಡಿಕಲ್ ಚೀಟಿ ತಗೊಬೇಕು ಅಂದ್ರೆ ಅವ್ರಿಗೆ ಒಂದು ಎರಡು ಗಂಟೆ ಮೂರು ಗಂಟೆ ಆಗ್ತದೆ. ಆ ನಂತರ ಅವರು ನಾಲ್ಕು ಗಂಟೆಗೆ ಅವರು ಮೆಡಿಕಲ್ ಆ ಮೆಡಿಕಲ್ ನ ಕ್ಲೋಸ್ ಮಾಡಿದಾಗ ಅವಾಗ ಅವ್ರ ಕೈಯಲ್ಲಿ ಹೊರಗಡೆ ಹೋಗಿ ತರ್ಲಿಕ್ಕೆ ಹಣ ಇರಲ್ಲ. ಕೆಲವರ ಹತ್ರ ಮನೆಯಿಂದ ಬಸ್ಸಲ್ಲಿ ಬಂದಿರ್ತಾರೆ, ರೈತರು ಬಂದಿರ್ತಾರೆ, ಬಡವರು, ಅಂಗವಿಕಲರು ಇವರೆಲ್ಲ ಬಂದಿರೋದ್ರಿಂದ ಹಾಗಾಗಿ ಅವರಿಗೆ ಯಾವುದೇ ಕಾರಣಕ್ಕೂ ತೊಂದರೆ ಆಗ್ದಲೇ ರೀತಿ ಮೆಗನ್ ಹಾಸ್ಪಿಟ್ಲ್ ಅವರು ಕೂಡಲೇ ಆ ಔಷಧಿ ಕೇಂದ್ರವನ್ನು ಇಪ್ಪತ್ನಾಲ್ಕು ಗಂಟೆಗಳ ಕಾಲ ತೆರವು ತೆಗಿಬೇಕು. ನೀವು ತೆಗಿಲಿಲ್ಲ ಅಂದ್ರೆ ಇನ್ನೂ ಉಗ್ರವಾಗಿ ಹೋರಾಟ ಮಾಡೋ ಮುಖಾಂತರ.
ಕಡಿಮೆ ಇಲ್ಲ ಅಂದ್ರೆ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಲಕ್ಷಕ್ಕೆ ಆಸರೆ ಆಗಿರ್ತಕ್ಕಂಥ ನಮ್ಮ ಸರ್ಕಾರಿ ಆಸ್ಪತ್ರೆ ಏನಿದೆ ಮೆಗಾನ್ ಆಸ್ಪತ್ರೆ, ಇದು ಸಾರ್ವಜನಿಕರ ತೆರಿಗೆ ಹಣದಿಂದ ಸರ್ಕಾರ ನೂರಾರು ಕೋಟಿ ರೂಪಾಯಿ ಖರ್ಚು ಮಾಡಿ ಮಾಡಿರ್ತಕ್ಕಂಥದ್ದು. ಇಲ್ಲಿ ನಿಮಗೆ ಬೇರೆ ಜಿಲ್ಲೆಯಿಂದ ಬಂದು ಒಂದು ಚಿಕಿತ್ಸೆ ತಗೊಳ್ತಾರೆ ಅಂತ ಹೇಳಿದ್ರೆ ಇಲ್ಲಿನ ವ್ಯವಸ್ಥೆ ಆ ರೀತಿಯಲ್ಲಿದೆ. ಆಗಿರುವಾಗ ಕೋಟಿಗಟ್ಟಲೆ ಹಣ ಖರ್ಚು ಮಾಡಿರ್ತಕ್ಕಂಥ ಆಸ್ಪತ್ರೆಯಲ್ಲಿ ಒಂದು ಐವತ್ತು ರೂಪಾಯಿದು ನೂರು ರೂಪಾಯಿದು ಒಂದು ಮೆಡಿಸಿನ್, ಮಾತ್ರೆಗಳು, ಔಷಧಿಗಳು ತಗೊಳ್ಳುವಾಗ ಅದಕ್ಕೊಂದು ಸಮಯದ ನಿಗದಿ ಮಾಡಿ ಮಿತಿಗಳನ್ನ ಮಾಡಿ ಆ ಅನಾರೋ ಅನಾರೋಗ್ಯ ಪೀಡಿತರಿಗೆ, ಬಡವರಿಗೆ ಇದು ಅನ್ಯಾಯ ಮಾಡಿದಂತ ವಿಚಾರ ಇದು. ಇದನ್ನ ನಾವು ಪ್ರವೀಣ್ ಶೆಟ್ಟಿ ಸಾರಥ್ಯದ ಕರ್ನಾಟಕ ರಕ್ಷಣಾ ವೇದಿಕೆ ಮೊದಲಿಗೆ ಖಂಡಿಸ್ತೀವಿ. ಮತ್ತೆ ಇದಕ್ಕೆ ಧಿಕ್ಕಾರ ಇದೆ. ನಾವು ಈ ಕೂಡಲೇ ಆ ಔಷಧಿ ವಿಚಾರದಲ್ಲಿ ಮೊದಲು ಆನ್ಲೈನ್ ಅನ್ನ ನಿಲ್ಲಿಸ್ಬೇಕು. ಯಾಕೆ ಅಂತ ಹೇಳಿದ್ರೆ ಪ್ರಾಯ ಆದವರು, ವಿದ್ಯಾಭ್ಯಾಸ ಇಲ್ದವರು ಆನ್ಲೈನ್ ಅಲ್ಲಿ ಹೇಗೆ ಅವರು ಪಡಿಬೇಕು ಅನ್ನೋದೇ ಅವರಿಗೆ ಮಾಹಿತಿ ಇರಲ್ಲ, ಅದ್ರ ಬಗ್ಗೆ ಗೊತ್ತಿರಲ್ಲ, ವಿದ್ಯಾಭ್ಯಾಸ ಇರಲ್ಲ. ಆ ತರದವ್ರು ಹೇಗೆ ಆನ್ಲೈನ್ ಅಲ್ಲಿ ಪಡಿತಾರೆ? ಆಗಲ್ಲ, ಕಷ್ಟ ಆಗತ್ತೆ. ಈ ಕೂಡಲೇ ಆನ್ಲೈನ್ ನಿಲ್ಲಿಸಿ ಅಲ್ಲಿ ಏನು ಮೊದಲು ಸಿಕ್ತಿತ್ತು ಅದೇ ರೀತಿ ಸಿಗಬೇಕು. ಅಷ್ಟೇ ಅಲ್ಲದೆ ದಿನದ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಯಾವ ಸಮಯಕ್ಕೂ ಒಬ್ಬ ಬಡವ ಅನಾರೋಗ್ಯದಲ್ಲಿ ಇರ್ತಕ್ಕಂಥವನು ಹೋದ್ರೆ ಆತನಿಗೆ ಮೆಡಿಸಿನ್ ಸಿಗ್ತಕ್ಕಂಥದ್ದು ಆಗ್ಬೇಕು. ಆಗ್ಲಿಲ್ಲ ಅಂದ್ರೆ ಸಂಬಂಧಪಟ್ಟ ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡಬೇಕು, ಇಲ್ಲಾಂದ್ರೆ ಉಚ್ಚಾಟನೆಗೊಳಿಸ್ಬೇಕು. ಸಂಬಂಧಪಟ್ಟ ರಾಜಕಾರಣಿಗಳು ಈ ವಿಚಾರವಾಗಿ ಚರ್ಚೆ ಮಾಡಿ ಆ, ಈ ಕೂಡಲೇ ಈ ಸಮಸ್ಯೆಯನ್ನ ಬಗೆಹರಿಸಬೇಕು. ಈ ಮುಖಾಂತರ ಜಿಲ್ಲಾಧಿಕಾರಿಗಳ ಮುಖಾಂತರ ಇದನ್ನ ಆ, ನಾವು ಸರ್ಕಾರ ಗಮನಕ್ಕೆ ತರ್ತಾ ಇದ್ದೀವಿ. ಮುಂದಿನ ದಿನದಲ್ಲಿ ಇದು ಸರಿ ಆಗದೆ ಹೋದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಉಗ್ರವಾದ ಹೋರಾಟ ಮಾಡುತ್ತೆ ಅಂತೇಳಿ ಎಚ್ಚರಿಕೆ ಕೊಡ್ತಾ ಇದ್ದೀವಿ.
ಹುಟ್ಟಿದರೆ ಕನ್ನಡ ನಾಡಲು ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮಣ್ಣ ಮೆಟ್ಟಬೇಕು. ಬದುಕಿದು ಜಟಕ ಬಂಡಿ, ಇದು ವಿಧಿಯೋಡಿಸುವ ಬಂಡಿ. ಬದುಕಿದು ಜಟಕ ಬಂಡಿ, ವಿಧಿ ಅಲೆದಾಡಿಸುವ ಬಂಡಿ. ಹುಟ್ಟಿದರೆ ಕನ್ನಡ ನಾಡಲು ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮಣ್ಣ ಮೆಟ್ಟಬೇಕು.
ಈ ಗ್ರಾಮ ಕಾರ್ಯಕ್ರಮದ ಮುಖ್ಯ ಕೇಂದ್ರ ಬಿಂದು ನಮ್ಮ ನಿಮ್ಮೆಲ್ಲರ ನಾಯಕರಾದಂತಹ ಗೌರವ ಹಾಗೆ ರಾಜ್ಯ ರಾಜ್ಯ ಕಾರ್ಯದರ್ಶಿಗಳಾದಂತಹ ಹಿರಿಯರಾದಂತಹ ಸಂಘಟನೆ ಕೂಡ ದೊಡ್ಡ ಹೆಸರು ಮಾಡಿದಂತಹ ಶಿವಮೊಗ್ಗದಲ್ಲಿ ಮಂಜುನಾಥ್ ಕೋಟೆ ಅಣ್ಣನವರು ಕೂಡ ಈ ವೇದಿಕೆ ಮೇಲೆ ಬರಮಾಡ್ಕೊಳ್ಳೋಣ.
ಕಾಶಿಲಿ ಸ್ನಾನ ಮಾಡು, ಕಾಶ್ಮೀರ ಸುತ್ತಿ ನೋಡು, ಜೋಗದ ಗುಂಡಿ ಒಡೆಯ ನಾನೆಂದು ಕೂಗಿ ಹಾಡು.
ಹಾಗೆ ರಾಜ್ಯ ಸಹಕಾರ ಸಹ ಕಾರ್ಯದರ್ಶಿ ವೆಂಕಟೇಶ್ ಹೆಗ್ಡೆ ಅವರು ಕೂಡ ಈ ವೇದಿಕೆ ಮೇಲೆ ಬರಮಾಡ್ಕೊಳ್ಳೋಣ.
ಅಜಂತ ಎಲ್ಲೋರನ ಬಾಳಲ್ಲಿ ಒಮ್ಮೆ ನೋಡು, ಬಾದಾಮಿ ಐಹೊಳೆಯ ಚಂದನ ಕರಿಯೋಕೆ ಕೋಟೆ ಭಾಷೆ, ಆಡೋಕೆ ಒಂದೇ ಭಾಷೆ ಕನ್ನಡ ಕಸ್ತೂರಿ ಕನ್ನಡ.
ಹಾಗೆ ನಮ್ಮ ಶಿವಮೊಗ್ಗ ಗ್ರಾಮಾಂತರ ಗ್ರಾಮಾಂತರದಲ್ಲಿ ದೊಡ್ಡ ಮಟ್ಟದಲ್ಲಿ ಒಂದು ಸಂಘಟನೆಯ ಕಟ್ಟಿ ರಾಜ್ಯ ಮಟ್ಟದಲ್ಲಿ ಹೆಸರು ಮಾಡಿದಂತಹ ನಮ್ಮ ಅನಿಲ್ ಅಣ್ಣವರು ಕೂಡ ಈ ವೇದಿಕೆ ಮೇಲೆ ಬರಮಾಡ್ಕೊಳ್ತಾ ಇದ್ದೀನಿ.
ಕನ್ನಡ ನಾಡಲು
ಹಾಗೆ ಗ್ರಾಮಾಂತರ ಗ್ರಾಮಾಂತರದಲ್ಲಿ ಹೆಚ್ಚು ಸಂಘಟನೆ ಮಾಡಿಕೊಂಡು ಓಡಾಡ್ಕೊಂಡು ಒಂದು ತುಂಬಾ ದೊಡ್ಡ ಮಟ್ಟದಲ್ಲಿ ಸಂಘಟನೆಗೆ ಹುರುಪು ತುಂಬಿದಂತ ಹರೀಶ್ ಅಣ್ಣವರು ಕೂಡ ಈ ವೇದಿಕೆ ಮೇಲೆ ಬರಮಾಡ್ಕೊಂತ, ಹಾಗೆ
ಜಿಲ್ಲಾ ಗೌರವಾಧ್ಯಕ್ಷರು ಎಂ ಎನ್ ಮಂಜಣ್ಣವರು ಕೂಡ ಈ ವೇದಿಕೆ ಮೇಲೆ ಬರಮಾಡ್ಕೊಳ್ತಾ, ಹಾಗೆ ನಮ್ಮ ಜಿಲ್ಲಾ ಉಪಾಧ್ಯಕ್ಷರಾದಂತ ಪರಮೇಶ್ವರ್ ಅವರು ಕೂಡ ಈ ವೇದಿಕೆ ಮೇಲೆ ಬರಮಾಡ್ಕೊಳ್ತಾ ನಿಮ್ಮ ದೊಡ್ಡ ಚಪ್ಪಾಳೆ ಬೇಕಾಗುತ್ತೆ.
ಧ್ಯಾನಕ್ಕೆ ಭೂಮಿ ಇದು, ಪ್ರೇಮಕ್ಕೆ ಸ್ವರ್ಗ ಇದು, ಸ್ನೇಹಕ್ಕೆ ಶಾಲೆ ಇದು, ಜ್ಞಾನಕ್ಕೆ ಪೀಠ ಇದು,
ಮತ್ತೆ ನಮ್ಮ ಮುರುಗೋಡು ಯುವ ಯುವ ಘಟಕದ ಅಧ್ಯಕ್ಷರು ಅವರು ಕೂಡ ವೇದಿಕೆ ಮೇಲೆ ಆಸೀನರಾಗಬೇಕು ಅಂತ ಕೇಳ್ಕೊಳ್ತೇನೆ.
ಕಾವ್ಯಕ್ಕೆ ಕಲ್ಪ ಇದು, ಶಿಲ್ಪಕ್ಕೆ ಕಲ್ಪವಿದು, ನಾಟ್ಯಕ್ಕೆ ನಾಡಿ ಇದು, ನಾದಾಂತರಂಗವಿದು, ಕುವೆಂಪು ಬೇಂದ್ರೆಯಿಂದ ಕಾರಂತರ ಮಾಸ್ತಿಯಿಂದ ಧನ್ಯವೀ ಕನ್ನಡ ಕನ್ನಡ ಕನ್ನಡ.
ಹಾಗೆ ಎಲ್ಲ ಹಾ ನಮ್ಮ ಗ್ರಾಮಾಂತರ ಉಸ್ತುವಾರಿ ಆದಂತ ನಮ್ಮ ವೀರಭದ್ರನವರು ಕೂಡ ಈ ವೇದಿಕೆ ಮೇಲೆ ಬರಮಾಡ್ಕೊಳ್ಬೇಕಾಗಿ ಬನ್ನಿ.
ಹುಟ್ಟಿದರೆ ಕನ್ನಡ, ಹುಟ್ಟಿದರೆ ಕನ್ನಡ ಮಣ್ಣ ಮೆಟ್ಟಬೇಕು, ಓಡಿಸುವ ಬಂಡಿ ಇದು, ವಿಧಿಯೋಡಿಸುವ ಬಂಡಿ, ಬದುಕಿದು ಜಟಕ ಬಂಡಿ, ವಿಧಿ ಸೇರಿಸುವ ಬಂಡಿ.
ಹಾಗೂ ತಾಲೂಕು ಅಧ್ಯಕ್ಷ ಅಂತ ಪರೇಂದ್ರಪುರ ಕೂಡ ವೇದಿಕೆ ಮೇಲೆ ಬರಮಾಡಬೇಕು ಅಂತ ಕೇಳ್ಕೊಳ್ತೇನೆ. ಬನ್ನಿ ಸರ್ ಪ್ಲೀಸ್. ಹಾಗೆ ನಮ್ಮ ಭದ್ರಾವತಿ ತಾಲೂಕು ಅಧ್ಯಕ್ಷ ಅಂತ ಆನಂದ್ ಸರ್ ಕೂಡ ವೇದಿಕೆ ಮೇಲೆ ಬರ್ಬೇಕು ಅಂತ ಕೇಳ್ಕೊಳ್ತೇನೆ. ಹಾಗೆ ಜಿಲ್ಲಾ ಮಹಿಳಾ ಉಪಾಧ್ಯಕ್ಷ ಅಂತ ಬಾಲು ಮೇಡಮ್ ಕೂಡ ಈ ವೇದಿಕೆ ಮೇಲೆ ಆಸೀನರಾಗಬೇಕು ಕೇಳ್ಕೊಳ್ತೇನೆ.
ಬಳಿದ ಬೆನ್ನು ಹತ್ತಿ ನೂರಾರು ಊರು ಸುತ್ತಿ ಏನೇನೋ ಕಂಡ ಮೇಲು ನಮ್ಮೂರೇ ನಮಗೆ ಮೇಲು. ಕೈಲಾಸ ಕಂಡ ನಮಗೆ ಕೈಲಾಸ ಯಾಕೆ ಬೇಕು, ದಾಸರ ಕಂಡ ನಮಗೆ ವೈಕುಂಠ ಯಾಕೆ ಬೇಕು, ಮುಂದಿನ ನನ್ನ ಜನ್ಮ ಬರೆದಿಟ್ಟನಂತೆ ಬ್ರಹ್ಮ ಇಲ್ಲಿಯೇ.
ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ. ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ. ಬಹುದಿನಗಳಿಂದ ಮೈಮರೆವೆಯಿಂದ ಕೂಡಿರುವ ಕೊಳೆಯ ಕೊಚ್ಚೇವು, ಎಲ್ಲೆಲ್ಲಿ ಕನ್ನಡದ ಕಂಪು ಸೂಸಲು ಅಲ್ಲಲ್ಲಿ ಕರಣ ಚಾಚೆ.
ದವರ ಪಾಲಿನ ಕಲ್ಪತರು ನೀನೇ. ಭಾದ್ರಪದ ಶುಕ್ಲದ ಚೌತಿಯೆಂದು ನೀ ಮನೆ ಮನೆಗೂ ದಯ ಮಾಡಿ ಅರಸು ಇಂದು. ಭಾದ್ರಪದ ಶುಕ್ಲದ ಚೌತಿಯೆಂದು ನೀ ಮನೆ ಮನೆಗೂ ದಯ ಮಾಡಿ ಅರಸು ಇಂದು. ನಿನ್ನ ಸನ್ನಿಧಾನಕ್ಕೆ ತಲೆಬಾಗಿ ಕೈಯ ಮುಗಿದು ಬೇಡುವ ಭಕ್ತರಿಗೆ ನೀ ದಯಾ ಸಿಂಧು. ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನೇ.
ಕೇಳ್ಕೊಂತಾರೆ. ಹಾಗೆ ರಾಜ್ಯ ಸಂಘಟನಾ ಕಾರ್ಯದರ್ಶಿ ವೆಂಕಟೇಶ್ ಹೆಗಡೆ ಅವರು ಕೂಡ ಈ ಕಾರ್ಯಕ್ರಮದ ಹಾಜರಾಗಿದ್ದಾರೆ. ಅವರು ಕೂಡ ರಕ್ಷಣಾ ವೇದಿಕೆ ಪರವಾಗಿ, ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತ ಸುಸ್ವಾಗತವಾದ ರಾಜ್ಯ ಕಾರ್ಯದರ್ಶಿ ಮೂಲತಃ ಶಿವಮೊಗ್ಗದವರಾದಂತಹ ಮಂಜುನಾಥ್ ಕೋಟೆ ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಹಾಜರಾಗಿದ್ದಾರೆ. ಅವರು ಕೂಡ ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತ ಸುಸ್ವಾಗತವನ್ನ ಕೋರ್ತಾ ಇದ್ದಾರೆ. ಹಾಗೆ ನಮ್ಮ ಗ್ರಾಮಾಂತರ ಶಿವಮೊಗ್ಗ ಗ್ರಾಮಾಂತರ ಅಧ್ಯಕ್ಷರಾದಂತಹ ಅನಿಲ್ ಅವರು ಕೂಡ ಈ ವೇದಿಕೆಯಲ್ಲಿ ಹಾಸೀನರಾಗಿದ್ದಾರೆ. ಅವರು ಕೂಡ ರಕ್ಷಣಾ ವೇದಿಕೆ ಪರವಾಗಿ, ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತ ಸುಸ್ವಾಗತವನ್ನ ಕೋರ್ತಾ ಇದ್ದಾರೆ. ಹಾಗೆ ಜಿಲ್ಲಾ ಉಪಾಧ್ಯಕ್ಷ ಅಂತ ಪರಮೇಶ್ವರ್ ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಹಾಜರಾಗಿದ್ದಾರೆ. ಅವರು ಕೂಡ ರಕ್ಷಣಾ ವೇದಿಕೆ ಪರವಾಗಿ, ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತ ಸುಸ್ವಾಗತವನ್ನ ಕೋರ್ತಾ ಇದ್ದಾರೆ. ಹಾಗೆ ಗ್ರಾಮಾಂತರ ಪ್ರಧಾನ ಕಾರ್ಯದರ್ಶಿಯಾದಂತಹ ಹರೀಶ್ ಅವರು ಕೂಡ ಈ ವೇದಿಕೆ ಹಾಸೀನರಾಗಿದ್ದಾರೆ. ಅವರು ಕೂಡ ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನ ಸುಸ್ವಾಗತವನ್ನ ಕೋರ್ತಾ ಇದ್ದಾರೆ. ಹಾಗೆ ಗೌರವಾಧ್ಯಕ್ಷರಾದಂತಹ ಮಂಜಣ್ಣರು ಕೂಡ ಈ ಕಾರ್ಯಕ್ರಮದಲ್ಲಿ ಹಾಸೀನರಾಗಿದ್ದಾರೆ. ಅವರು ಕೂಡ ಹೃತ್ಪೂರ್ವಕವಾದ ಸ್ವಾಗತ ಸುಸ್ವಾಗತವನ್ನ ಕೋರ್ತಾ ಇದ್ದಾರೆ. ಹಾಗೆ ಜಿಲ್ಲಾ ಮಹಿಳಾ ಅಧ್ಯಕ್ಷರಾದಂತಹ ಭಾನು ಮೇಡಮ್ ಅವರು ಕೂಡ ಈ ಕಾರ್ಯ
ಕಣ್ಣು ಕಂಡುದೆಲ್ಲವನು ಕನ್ನಡಿಸಲಿ ಕನ್ನಡ, ಕಿವಿಯು ಉಂಡುದೆಲ್ಲವನು ಕನ್ನಡಿಸಲಿ ಕನ್ನಡ. ಕಣ್ಣು ಕಂಡುದೆಲ್ಲವನು ಕನ್ನಡಿಸಲಿ ಕನ್ನಡ, ಕಿವಿಯು.